ಬ್ರ್ಯಾಂಡೆಡ್ ಸೀಟ್ ಕವರ್ ಇರೋದು. ಕಸ್ಟಮರು ಬ್ರ್ಯಾಂಡೆಡ್ ಬೇಕಾ ಬ್ರ್ಯಾಂಡೆಡ್ ಕೊಡ್ತೀನಿ, ಇಲ್ಲ ಲೆದರಲ್ಲಿ ಸ್ಟಿಚಿಂಗ್ ಮಾಡಿಕೊಡಿ ಅಂದರೆ ಲೆದರಲ್ಲಿ ಸ್ಟಿಚಿಂಗ್ ಮಾಡಿಕೊಡ್ತೀನಿ. ನೋಡಿ, ಇದು ಬೇಕಾ ಇದು ತಗೊಳ್ಳಿ, ಇದು ಬೇಡ ಬೇರೆ ಡಿಸೈನ್ ಬೇಕಾ ಇದು ಬೇಕಾ ಇದು ತಗೊಳ್ಳಿ, ಇದು ಬೇಡ ಈ ಡಿಸೈನ್ ಇದೆ, ಹೊಸ ಹೊಸ ಟ್ರೆಂಡಿಂಗ್ ಡಿಸೈನ್ ಇದು.
ಏನು ಪ್ರೈಸ್ ಸರ್ ಇದು?
ಸರ್ ಎಲ್ಲ ನಿಮಗೆ 3700 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್ 5 ಸೀಟರ್ ವೆಹಿಕಲ್ಗೆ. ಈಗ ನೈಟಲ್ಲಿ ಸಿಂಗಲ್ ರೋಡಲ್ಲಿ ಡ್ರೈವ್ ಮಾಡ್ತಾ ಇರ್ತೀರಾ, ಆಪೋಸಿಟ್ ಬರೋ ಗಾಡಿಗೆ ಹೆವಿ ಹೆವಿ ಲೈಟ್ ಹಾಕ್ಕೊಂಡು ಬರ್ತಾರೆ, ಅದು ಕಣ್ಣಿಗೆ ಬ್ಲರ್ರಾಗಿ ಹೊಡೆಯುತ್ತೆ.
ಹ್ಞೂ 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 ಓಕೆ
ಇದು ಹಾಕ್ಕೊಂಡಿದ್ರೆ ಕೂಲಿಂಗ್ ಪೇಪರ್ ಹಾಕಿದ್ರೆ ಕಣ್ಣಿಗೆ ಬ್ಲರ್ರಾಗಿ ಹೊಡೆಯಲ್ಲ.
ಓಕೆ.
ಇನ್ನೊಂದು ಏನಾಗುತ್ತೆ ಅಂದರೆ ಮಳೆ ಟೈಮಲ್ಲಿ ಗಾಡಿ ಓಡಿಸ್ತಾ ಇದ್ದೀರಾ, ಆ ಟೈಮ್ ಏನಾಗುತ್ತೆ ಅಂದರೆ ಗ್ಲಾಸುಗೆ ಫಾಗ್ ಹಿಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ನಿಮಗೆ 70% ಗ್ಲಾಸ್ ಫಾಗ್ ಕಟ್ ಆಗಿಬಿಡುತ್ತೆ.
ಓಕೆ.
ಒಂದು ಟ್ರಿಪ್ ಹೋಯ್ತಾ ಇರ್ತೀವಿ, ನಾರ್ಮಲ್ ಸಿಸ್ಟಮಲ್ಲಿ ಕೇಳೋಕ್ಕೆ ಟೇಸ್ಟ್ ಇರಲ್ಲ.
ಹ್ಞೂ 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 ಹ್ಞೂ
ಈ ಸಬೂಫರ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಹ್ಯಾಪಿಯಾಗಿ ಆರಾಮಾಗಿ ಜರ್ನಿ ಮಾಡ್ಬೋದು. ಸೂಪರ್ ಟೇಸ್ಟ್ ಕ್ವಾಲಿಟಿ ಸೌಂಡ್ ಇರುತ್ತೆ, ಥಿಯೇಟ್ರ್ ಎಫೆಕ್ಟ್ ಸರೌಂಡ್ ಎಫೆಕ್ಟ್ ಥರ ಇರುತ್ತೆ, ಥಿಯೇಟ್ರ್ ಥರ.
ಥಿಯೇಟ್ರ್ ಎಫೆಕ್ಟ್ ಇರುತ್ತೆ.
ಸರ್ ಇದು ಬಂದು IP projector, tri colour IP projector.
Okay Okay sir.
ಇದು ಬಂದು ರಿಫ್ಲೆಕ್ಟರು. 4 ಮಾಡಲ್ ಐತೆ ಸರ್ ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
4 ಮಾಡಲಲ್ಲಿ ಯಾವುದನ್ನ ತೊಗೊಳ್ಳಿ ಸರ್.
ಓಕೆ.
ಇದು door hinges.
ಹ್ಞೂ ಹ್ಞೂ ಹ್ಞೂ
Red and black ಬೇಕಾ red and black, full black ಬೇಕಾ ಫುಲ್ ಬ್ಲ್ಯಾಕ್ ಕೊಡ್ತೀನಿ.
ಓಕೆ.
ಮೈನಸ್ ಹೆಡ್ಲೈಟ್ ಡೂಮು,
ಹ್ಞೂ ಹ್ಞೂ
ಟೈಲಂಪು. ಈ ಮಾಡಲ್ ಬೇಕಾ ಈ ಮಾಡಲ್ ಕೊಡ್ತೀನಿ, ಆ ಮಾಡಲ್ ಬೇಕಾ ಆ ಮಾಡಲ್ ಕೊಡ್ತೀನಿ. ಗ್ರಿಲ್ 4 ಮಾಡಲ್ ಐತೆ ಸರ್ ನನ್ನ ಹತ್ರ.
ಓಕೆ ಸರ್, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆಯಲ್ಲ ಸರ್ ಇದು?
Sir higher and quality sir ಇದು. ಇದು ಬಂದು 70 ಮ್ಯಾಟು, ಇದು ಬಂದು ಗ್ರಾಸ್ ಮ್ಯಾಟು, ಇದು ಬಂದು ಲೈಫ್ ಟೈಮ್ ಮ್ಯಾಟು. ನೀವು ಬೇಜಾರಾಗಿ ತೆಗಿಬೇಕು ಮ್ಯಾಟ್ ಇದು. ನೀವು ಬೇಜಾರಾಗಿ ಯೂಸ್ ಮಾಡಿ ಯೂಸ್ ಮಾಡಿ ಬೇಜಾರಾಗಿ ತೆಗ್ಬಿಟ್ಟು ಸರ್ ನನ್ಗೆ ಬೇಡ ಮ್ಯಾಟ್ ಕೊಡಿ ಅಂತ 10 ಇಯರ್ಸ್ ಯೂಸ್ ಮಾಡಿದ್ರೂ ಮ್ಯಾಟಿಗೆ ಏನಾಗಲ್ಲ ಇದು. ನೋಡ್ಕೊಳ್ಳಿ, ಒಂದು ಲಾರಿ ಹಚ್ಕೊಳ್ಳಿ, ಏನಾನ ಹತ್ಕೊಂಡು ನೋಡ್ಕೊಳ್ಳಿ, ನೀವೇ ಏನಾನ ಮಾಡ್ಕೊಳ್ಳಿ.
ಏನು ಪ್ರೈಸ್ ಸರ್ ಇದು?
ಸರ್ ಇದು ಬಂದು 4500 ರುಪೀಸ್ ಸರ್ ಚಿಕ್ಕ ಗಾಡಿಗೆ.
Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಿನ ಒಂದು ಕಾರ್ ಎಕ್ಸಸರೀಸ್ ಶೋರೂಮ್ಗೆ ಬಂದಿದ್ದೀನಿ. ನೀವು ನೋಡ್ಬೋದು, ವೆರೈಟೀಸ್ ಆಫ್ car accessories ನಮ್ಮ ಮುಂದೆ ಇಲ್ಲಿ ಇರುವಂಥದ್ದು. ಹೌದು, ನಾನು ಅಲ್ಟ್ರೋಸ್ ಕಾರ್ಗೆ ಒಂದು 360 ಸೌಂಡ್ ಸಿಸ್ಟಮ್ ಜೊತೆಗೆ ಒಂದಿಷ್ಟು ಎಕ್ಸಸರೀಸ್ನ ಹಾಕ್ಸೋದಿತ್ತು.
ಕ್ಲೋಸ್ ಮಾಡಿ.
ಹಾಗಾಗಿ ನಾನು ಇಲ್ಲಿ ಬಂದಿದ್ದೆ. ಇಲ್ಲಿ ಸಿಗ್ತಕ್ಕಂಥ ಎಲ್ಲ ಒಂದು ಎಕ್ಸಸರೀಸ್ ಬಗ್ಗೆ ಇವತ್ತಿನ ಎಪಿಸೋಡ್ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಏನಕ್ಕೆ ಅಂತಂದರೆ ತುಂಬ ಅಫೋರ್ಡೆಬಲ್ ಪ್ರೈಸ್ಗೆ ಸಿಗ್ತಾ ಇದೆ, ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇವನ್ ನೀವು ಏನಾದರೂ ನಿಮ್ಮ ಕಾರ್ಗೆ ಒಂದು ಸೀಟ್ ಕವರ್ ಹಾಕ್ಸ್ತೀರಾ ಅಂತಂದರೆ, ಬೇರೆ ಬೇರೆ ಎಕ್ಸಸರೀಸ್ ಹಾಕ್ತೀರಾ ಅಂತಂದರೆ ಬೆಸ್ಟ್ ಪ್ರೈಸ್ಗೆ ಇಲ್ಲಿ ಸಿಗ್ತಾ ಇದೆ. ಏನೆಲ್ಲ ಒಂದು ಐಟಮ್ಸ್ ಇಲ್ಲಿ ಅವೈಲೇಬಲ್ ಇದೆ, ಏನು ಕಾಸ್ಟ್ ಆಗುತ್ತೆ, ಆಮೇಲೆ ಈ ಒಂದು ಶೋರೂಮ್ ಎಲ್ಲಿ ಬರುತ್ತೆ, ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಇವಾಗ ನಮ್ಮ ಜೊತೆ ಸೈಯದ್ ಸರ್ ಇದ್ದಾರೆ. ಎಪಿಸೋಡ್ಗೆ ಅವ್ರನ್ನ welcome ಮಾಡ್ಕೊಳ್ಳೋಣ. ಸೈಯದ್ ಸರ್, ನಮಸ್ತೆ.
ನಮಸ್ಕಾರ ಸರ್.
ಸರ್, ದಯವಿಟ್ಟು ನಿಮ್ಮ ಶಾಪಲ್ಲಿ ಸಿಗ್ತಕ್ಕಂಥ ಎಲ್ಲ ಎಕ್ಸಸರೀಸ್ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಏನೆಲ್ಲ ಅವೈಲೇಬಲ್ ಇದೆ, ಆಮೇಲೆ ನಿಮ್ಮ ಶಾಪ್ Location ಎಲ್ಲಿ ಬರುತ್ತೆ ಬೆಂಗಳೂರಲ್ಲಿ ಅಂತ.
ಸರ್, ನಮ್ಮದು ಬೆಂಗಳೂರಲ್ಲಿ Lalbagh Road, Subbaiah Circle, Darshan tyre car accessories, near by location old Jayalakshmi Bakery.
Okay.
ಅದೇ ಅಲ್ಲಿ ಬರುತ್ತೆ ಸರ್ ನಮ್ಮ ಕಾರ್ ಆಕ್ಸೆಸರಿ ಶಾಪು. ಬನ್ನಿ ನಮ್ಮ ಶಾಪಿಗೆ ವಿಸಿಟ್ ಮಾಡಿ, ಒಂದು ಕೊಟೇಶನ್ ಕೊಡ್ತೀವಿ. ನಿಮ್ಮ ಸರ್ಟಿಫೈ ಆದ್ರೆ ಹಾಕ್ಸ್ಬೋದು, ಇಲ್ಲ ಅಂದ್ರೆ ನಿಮ್ಮ ಚಾಯ್ಸ್. ಶಾಪಿಗೆ ಬಂದಾದ್ಮೇಲೆ ನೀವು ಹಾಕ್ಲೇಬೇಕಂತ ಏನು ಫೋರ್ಸ್ ಏನಿಲ್ಲ ಸರ್. ನೋಡಿ, ನನ್ನ ಹತ್ರ ಬಂದು ಮ್ಯೂಸಿಕ್ ಸಿಸ್ಟಮ್ ಭಾಳ ವೆರೈಟಿ ಐತೆ. ಮ್ಯೂಸಿಕ್ ಸಿಸ್ಟಮ್ ನೋಡಿ, ಕಾಂಬೋ ನೋಡಿ, ಎಷ್ಟೆಷ್ಟು ಕಾಂಬೋ ನಾನು ಮಡಗಿದ್ದೀನಿ.
ಸದ್ಯಕ್ಕೆ ಮಾರ್ಕೆಟ್ನಲ್ಲಿ ತಾರ್ ತುಂಬಾ ಟ್ರೆಂಡಿಂಗ್ ಇದೆ. ತಾರ್ ಎಕ್ಸಸರಿ ಅಂದ ತಕ್ಷಣ ಹುಡುಗರು ತುಂಬಾ ಅಂದ್ರೆ ತುಂಬಾ ಅಟ್ರಾಕ್ಷನ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಏನೇನು ಎಕ್ಸಸರಿ ಇದೆ ತಾರಲ್ಲಿ ನಿಮ್ಗೆ?
ಸರ್, ಏನು ಬೇಕು ಸರ್ ನಿಮಗೆ ಥಾರಲ್ಲಿ?
ಓಕೆ, ಏನೇನು ಎಕ್ಸಸರಿ ಬರುತ್ತೆ ನಿಮ್ಮಲ್ಲಿ?
ಏನೇನು ಬರುತ್ತಾ ನೋಡಿ ಸರ್, ಇದೆಲ್ಲ ಟೋಟಲ್ ಥಾರ್ದ item.
Okay.
7D mat, front bumper, rear spoiler, engine guard, minus headlight dome, centre armrest, X lamp, AC vent, ambient, reflector, grill ನೋಡಿ ಸರ್, ನಾಲ್ಕು ಮಾಡಲ್ ಗ್ರಿಲ್ ಐತೆ ಸರ್.
ಓಕೆ.
ಇದು IP projector ಇದೆ ಸರ್, ಗ್ರಾಬ್ ಹ್ಯಾಂಡಲ್ ಇದೆ, ಪೊಲೀಸ್ ಲೈಟ್ ಇದೆ.
ಏನ್ ಪ್ರೈಸ್ ರೀ ಫುಲ್ ಕಾಂಬೋಗೆ?
ಸರ್, ಫುಲ್ ಕಾಂಬೋ ಅಂದ್ರೆ ಆ ರೀತಿ ಅಲ್ಲ, 11 ಐಟಮ್ ಬರುತ್ತೆ. 11 item ₹42,500 with ಎಲ್ಲ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ ಸರ್.
ಓಕೆ.
11 ಐಟಮ್ ಅದನ್ನು ತೋರಿಸ್ಕೊಡಿ ಅಂದ್ರೆ ಅದನ್ನು ತೋರಿಸ್ಕೊಡ್ತೀನಿ ಸರ್.
ಸೊ ಸರ್, ಕ್ವಾಲಿಟಿ ಬೇಕು ನಮ್ಗೆ ಆ್ಯಕ್ಚುಲಿ.
ಸರ್, ಹೆಡ್ಲೈಟ್ಗೆ 2 ವರ್ಷ ಗ್ಯಾರಂಟಿ, IP ಪ್ರೊಜೆಕ್ಟರ್ಗೆ 2 ವರ್ಷ ಗ್ಯಾರಂಟಿ, ಎಕ್ಸ್ಟೈಲ್ ಲ್ಯಾಂಪ್ಗೂ 2 ವರ್ಷ ಗ್ಯಾರಂಟಿ.
ಹ್ಞೂ ಹ್ಞೂ
ಆಮ್ರೆಸ್ಟ್ ಇಡೀ ಮಾರ್ಕೆಟಲ್ಲಿ ಫುಲ್ಲು ನಿಮಗೆ ಸಿಗೋದು ಫೈಬರ್, ಇದು ವುಡನ್ದು.
ಹ್ಞೂ ಹ್ಞೂ
ನನ್ನ ಹತ್ರ ಬಂದು ಎಲ್ಲ ನಿಮಗೆ ಟೋಟಲ್ಲು ಆಮ್ರೆಸ್ಟ್ ಎಲ್ಲ ಫೈಬರ್ದು.
ಓಕೆ.
ಕೆಲವ್ರು ಏನು ಮಾಡ್ತಾರೆ, ಇದೆಲ್ಲ ಟೋಟಲ್ ವುಡನ್ದು ಮಾಡ್ತಾರೆ.
ಹ್ಞೂ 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 ಹ್ಞೂ
ನಮ್ದಲ್ಲಿ ಹಂಗಿಲ್ಲ, ಇದು ಫೈಬರ್ದು ವಿತ್ ಇದರಲ್ಲಿ ಕಂಟೈನರ್ ಜೊತೆ ಇರುತ್ತೆ ಇದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಆಮೇಲೆ ಇದು ಬಂದು ಫ್ರಂಟ್ ಸೀಟುದು, ಇದು ಬಂದು ಬ್ಯಾಕ್ ಸೀಟ್ ಇದು.
ಓಕೆ, ಹಿಂದ್ಗಡೆ.
ಹಿಂದ್ಗಡೆ ಇದರಲ್ಲಿ ನಿಮಗೆ ಚಾರ್ಜಿಂಗ್ ಸ್ಲಾಟ್ ಇರುತ್ತೆ.
ಹ್ಞೂ ಹ್ಞೂ
ಸೆಕೆಂಡ್ ಈ ಕೈ ಮಾಡ್ಕೊಳ್ಳೋಕೆ ಆಮ್ರೆಸ್ಟು, ಇದರಲ್ಲಿನೂ ಕಂಟೈನರ್ ಇರುತ್ತೆ ಸ್ಟೋರೇಜ್ ಮಾಡ್ಕೊಳ್ಳೋಕೆ.
ಸ್ಟೋರೇಜ್ ಇರುತ್ತೆ. ಓಕೆ.
ಇದಾಯ್ತಾ? ಇದು ಒಂದು ಇಲ್ಲಿ ನೋಡ್ಕೊಳ್ಳಿ, ಬನ್ನಿ ಸರ್. ಸರ್, ಇದು ಬಂದು IP projector, tri colour IP projector.
Okay.
ಇದು ಬಂದು ರಿಫ್ಲೆಕ್ಟರು.
Okay sir.
ನಾಲ್ಕು ಮಾಡಲ್ ಐತೆ ಸರ್ ನನ್ನ ಹತ್ರ.
ಹ್ಞೂ ಹ್ಞೂ
ನಾಲ್ಕು ಮಾಡಲಲ್ಲಿ ಯಾವ್ದನ್ನ ತಗೊಳ್ಳಿ ಸರ್.
ಓಕೆ.
ಇದು door hinges.
ಹ್ಞೂ ಹ್ಞೂ
Red and black ಬೇಕಾ red and black, full black ಬೇಕಾ ಫುಲ್ ಬ್ಲ್ಯಾಕ್ ಕೊಡ್ತೀನಿ.
ಓಕೆ.
Minus headlight dome.
ಟೈಲಂಪು ಈ ಮಾಡಲ್ ಬೇಕಾ ಈ ಮಾಡಲ್ ಕೊಡ್ತೀನಿ, ಆ ಮಾಡಲ್ ಬೇಕಾ ಆ ಮಾಡಲ್ ಕೊಡ್ತೀನಿ. ಗ್ರಿಲ್ 4 ಮಾಡಲ್ ಐತೆ ಸರ್ ನನ್ನ ಹತ್ರ.
ಓಕೆ ಸರ್, ಕ್ವಾಲಿಟಿ ಚೆನ್ನಾಗಿದೆ ಸರ್ ಇದು?
Sir higher end quality sir ಇದು.
ಓಕೆ
4 ಮಾಡಲ್ ಐತೆ, 4 ಮಾಡಲಲ್ಲಿ ಯಾವ್ದು ಬೇಕಾದ್ರೂ ತಗೋಬೋದು ಸರ್ ನೀವು.
ಓಕೆ
ಒಂದು ಸ್ಟೇರಿಂಗ್ ಕವರ್ ಬರುತ್ತೆ ಸರ್, ಲೆದರ್ದು,
ಓಕೆ ಇದು ಓಕೆ
ಲೆದರ್ ಸ್ಟೇರಿಂಗ್ ಕವರ್ ಇದು. ಇದು ಥಾರ್ ಕಾಂಬೋಲೆ ಬರೋದು. ಆಮೇಲೆ ಕಾಂಪ್ಲಿಮೆಂಟ್ ಒಂದು ಪರ್ಫ್ಯೂಮ್ ಕೊಡ್ತೀವಿ, ಒಂದು 70 ಮ್ಯಾಟ್ ಕೊಡ್ತೀವಿ ಥಾರ್ಗೆ.
ಓಕೆ ಓಕೆ
ಈ ತರ 70 ಮ್ಯಾಟ್ ಬರುತ್ತೆ. ಬನ್ನಿ ಸರ್, ಥಾರ್ ಲವರ್ಸ್ ಯಾರು ಏನಿದ್ದಾರೆ ಬನ್ನಿ ನಮ್ಮ ಶಾಪಿಗೆ ಮೀಟ್ ಮಾಡಿ. ಎಲ್ಲ ಐಟಮ್ ಸ್ಟಾಕಲ್ಲಿ ಇರುತ್ತೆ, ತೋರಿಸ್ತೀವಿ, ಡೆಮೋ ಕೊಡ್ತೀವಿ. ನೀವು ಸರ್ಟಿಫೈ ಇದ್ರೆ ಮಾಡಿಸಿ, ಇಲ್ಲ ಅಂದ್ರೆ ಫೋರ್ಸ್ ಏನಿಲ್ಲ sir.
okay sir, seat covers ಬಗ್ಗೆ ಹೇಳೋದಾದ್ರೆ ಸರ್?
ಸರ್ ಸೀಟ್ ಕವರ್ ನನ್ನ ಹತ್ರ ಬಂದು ಬ್ರ್ಯಾಂಡೆಡ್ ಇರೋದು ಸರ್. ನನ್ನ ಹತ್ರ ನಾರ್ಮಲ್ ಸೀಟ್ ಕವರ್ ಇಲ್ಲ, ಎವ್ರಿ ಬ್ರ್ಯಾಂಡೆಡ್ ಸೀಟ್ ಕವರ್ ಇರೋದು. ಕಸ್ಟಮರು ಬ್ರ್ಯಾಂಡೆಡ್ ಬೇಕಾ ಬ್ರ್ಯಾಂಡೆಡ್ ಕೊಡ್ತೀನಿ, ಇಲ್ಲ ಲೆದರಲ್ಲಿ ಸ್ಟಿಚಿಂಗ್ ಮಾಡ್ಕೊಡಿ ಅಂದ್ರೆ ಲೆದರಲ್ಲಿ ಸ್ಟಿಚಿಂಗ್ ಮಾಡ್ಕೊಡ್ತೀನಿ. ನೋಡಿ, ಇದು ಬೇಕಾ ಇದು ತಗೊಳ್ಳಿ, ಇದು ಬೇಡ ಬೇರೆ ಡಿಸೈನ್ ಬೇಕಾ ಇದು ಬೇಕಾ ಇದು ತಗೊಳ್ಳಿ, ಇದು ಬೇಡ ಈ ಡಿಸೈನ್ ಇದೆ, ಹೊಸ ಹೊಸ ಟ್ರೆಂಡಿಂಗ್ ಡಿಸೈನ್ ಇದು.
ಏನು ಪ್ರೈಸ್ ಸರ್ ಇದು?
ಸರ್ ಎಲ್ಲ ನಿಮಗೆ 3700 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್ 5 ಸೀಟರ್ ವೆಹಿಕಲ್ಗೆ.
Okay
ಬನ್ನಿ ಸರ್, ಯಾವ ಗಾಡಿ ಇದೆ ತಗೊಂಡು ಬನ್ನಿ, ಮಾಡ್ಕೊಡೋಣ, ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ವಿತ್ ಇನ್ಸ್ಟಾಲೇಷನ್. ಪ್ಲಸ್ ಆ ಕಸ್ಟಮರ್ ಬಂದಾದ್ಮೇಲೆ ಸರ್ ಇದ್ರದ್ದು ಇನ್ಸ್ಟಾಲೇಷನ್ ಬೇರೆ, ಅದ್ರದ್ದು ಇನ್ಸ್ಟಾಲೇಷನ್ ಬೇರೆ, ಆ ಥರ ಏನಿಲ್ಲ, ವಿತ್ ಇನ್ಸ್ಟಾಲೇಷನ್ ಜೊತೆ ಮಾಡ್ಕೊಡ್ತೀನಿ. ಬನ್ನಿ ನಮ್ಮ ಶಾಪಿಗೆ ಮೀಟ್ ಮಾಡಿ.
ಓಕೆ ಸರ್, ಸೌಂಡ್ ಸಿಸ್ಟಮ್ಸ್ ಬಗ್ಗೆ ಹೇಳೋದಾದ್ರೆ?
ಸರ್ ಸೌಂಡ್ ಸಿಸ್ಟಮಲ್ಲಿ ಯಾವ್ದು ಬೇಕು ಸರ್?
ಸೊ ಸ್ಟಾರ್ಟಿಂಗ್ ಪ್ರೈಸಿಂದ ಏನಾಗುತ್ತೆ?
ನನ್ನ ಹತ್ರ ಬಂದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ನೋಡಿ, ಇದು ಬೇಸಿಕ್ಕು. ಇದರಲ್ಲಿ ನಿಮ್ಗೆ ಎಷ್ಟು ಐಟಮ್ ಬರುತ್ತೆ ಅದು ಹೇಳ್ತೀನಿ ಕೇಳ್ಕೊಳ್ಳಿ. ಒಂದು ಸಿಸ್ಟಮ್, ಒಂದು ಫ್ರಂಟ್ ಕಾಂಪೊನೆಂಟ್, ಒಂದು ಕೋಎಕ್ಸಲ್, ಆದ್ಮೇಲೆ ಒಂದು ಗಾಡಿಗೆ ಚಾರ್ಜರ್, ಒಂದು ಡೋರ್ ಗಾರ್ಡ್, ಒಂದು ಪರ್ಫ್ಯೂಮ್, ಒಂದು ಸಿಸ್ಟಮ್ ಫ್ರೇಮ್, ಇದಕ್ಕೆ ಕಾಂಪ್ಲಿಮೆಂಟ್ ಒಂದು ಕ್ಯಾಮ್ರಾ, ಒಂದು ರಿವರ್ಸ್ ಕ್ಯಾಮ್ರಾ ಒಂದು ಕೊಡ್ತೀವಿ. ಇದೆಲ್ಲ ಟೋಟಲ್ ಬಂದು ನಿಮ್ಗೆ 11,200 ರೂಪಾಯಿಗೆ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀನಿ ಸರ್.
ಸರ್ ಆಮೇಲೆ ಕಾರ್ಗೆ LED ಹಾಕ್ಸ್ಬೇಕು ಅಂತ ಹೇಳ್ತಾ ಇರ್ತಾರೆ ತುಂಬಾ ಜನ. LED ಏನೇನು ವೆರೈಟಿ ಇದೆ ಸರ್ ನಿಮ್ಮಲ್ಲಿ?
ಸರ್ LEDದಲ್ಲಿ ಏನೇನು ವೆರೈಟಿನಾ ಎಷ್ಟು ಬೇಕು ಸರ್ LED variety? ಬನ್ನಿ ಸರ್ ನನ್ನ ಶಾಪಿಗೆ, LED variety ತೋರಿಸ್ತೀನಿ ನೋಡಿ ಸರ್. ನೋಡಿ ಸರ್, ಇದೆಲ್ಲ ಫುಲ್ ಟೋಟಲ್ ಡಿಸ್ಪ್ಲೇ LEDನೇ
ಓಕೆ, ಇದೆಲ್ಲ ನಿಮ್ದೇನು ಸರ್ ಬ್ರ್ಯಾಂಡ್ ಇದು?
ಸರ್. ಇದು ನಮ್ ಬಂದು ಓನ್ ಬ್ರ್ಯಾಂಡ್ ಇದು ನಮ್ದು ಲೀಕ್ ಫೋರ್ಸು.
ಓಕೆ
ಬನ್ನಿ ಸರ್, ನಿಮ್ಗೆ ಯಾವ್ದು ಬೇಕು LED? LEDದಲ್ಲಿ ನನ್ನ ಹತ್ರ ಇರೋ ವೆರೈಟಿ ಎಲ್ಲ ಯಾರೂ ಇಲ್ಲ ಅಂತ ಕಾಣುತ್ತೆ, ಹಂಗೆ ಆ ರೀತಿ ವೆರೈಟಿ ಇದೆ.
ಓಕೆ
2 ವರ್ಷ ಗ್ಯಾರಂಟಿ ಕೊಡ್ತೀನಿ ಲೈಟಿಗೆ, ಹೆಡ್ಲ್ಯಾಂಪ್ಗೆ LED ಲೈಟ್ಗೆ 2 ವರ್ಷ ಗ್ಯಾರಂಟಿ ಕೊಡ್ತೀನಿ. ವಾಟರ್ ಬಿದ್ಲಿ, ಏನಾನಾಗ್ಲಿ, ಬರ್ನಿಂಗ್ ಆಗಲಿ, ಏನಾನಾಗ್ಲಿ, ಪೀಸ್ ಟು ಪೀಸ್ ಇಮಿಡಿಯೇಟ್ ವಾಪಸ್ಸು, immediate return, immediate new piece ಕೊಡ್ತೀನಿ. ಹಾಂ, ಅದನ್ನು ನೆಕ್ಸ್ಟು ಇನ್ನೊಂದು, ಕೆಲವೊಂದು ಕಸ್ಟಮರ್ಗೆ ಹಾಕ್ಕೊಂಡು ಹೋಗಿ 10 ಡೇಸಲ್ಲಿ ಸರ್ಟಿಫೈ ಆಗಿಲ್ಲ ಸರ್, ನನಗೆ ಭಾಳ ಇದು ಲೋ ಆಗ್ತಾ ಇದೆ, ಇಲ್ಲ ಹೆವಿ ಆಗ್ತಾ ಇದೆ, ಆದ್ರೂ ರಿಪ್ಲೇಸ್ಮೆಂಟ್ ಕೊಡ್ತೀನಿ. ನಿಮಗೆ ಸೂಟಬಲ್ ಆಗಲ್ಲ ಅಂದರೆ ಅದು ಅಮೌಂಟ್ ಏನಿದೆ ನಿಮ್ಮದು ಒಂದು 10% ಮೈನಸ್ ಮಾಡಿ ಅಮೌಂಟ್ ರಿಟರ್ನ್ ಕೊಡ್ತೀನಿ ಸರ್. ಯಾಕಂದರೆ ಹಂಗೆ ಡೈರೆಕ್ಟ್ ಫುಲ್ ಶಾರ್ಟ್ ಅಮೌಂಟ್ ಕೊಡೋಕ್ಕಾಗಲ್ಲ, ನೆಕ್ಸ್ಟ್ ಕಸ್ಟಮರಿಗೆ ನಾವು ಮಾರೋಕ್ಕಾಗಲ್ಲ ಅದು.
ಓಕೆ ಓಕೆ
ಅದಕ್ಕೆ 10% ಮೈನಸ್ ಮಾಡಿ ಕೊಡ್ತೀನಿ ಸರ್. LEDದಲ್ಲಿ ನನ್ನ ಹತ್ರ ಇದೊಂದು ಬ್ರ್ಯಾಂಡ್ ಐತೆ, ಇದೊಂದು ಬ್ರ್ಯಾಂಡ್ ಐತೆ, ಇದೊಂದು ಬ್ರ್ಯಾಂಡ್ ಐತೆ ನನ್ನ ಹತ್ರ. ಇಲ್ಲಿ ನೋಡಿ, ಇಲ್ಲೆಲ್ಲ ಇರೋ ಡೈರೆಕ್ಟ್ ಇಲ್ಲೆಲ್ಲ ಟೋಟಲ್ ನಾನು ಡಿಸ್ಪ್ಲೇ ಮಾಡಿದ್ದೀನಿ LED light ಇದು.
ಓಕೆ.
ಬನ್ನಿ ಸರ್, ಶಾಪಿಗೆ ಮೀಟ್ ಮಾಡಿ, ಏನಿದೆ ರೀಸನಬಲ್ ಪ್ರೈಸಲ್ಲಿ ಹಾಕ್ಕೊಳ್ಳೋಣ ಬನ್ನಿ ಸರ್.
ಸರ್, ನಿಮ್ಮಲ್ಲಿ ಬೇಸಿಕ್ ಆಂಡ್ರಾಯ್ಡ್ ಸಿಸ್ಟಮ್ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಸರ್ ಬೇಸಿಕ್ ಅಂದರೆ ನೋಡ್ಕೊಳ್ಳಿ, ಇದು ಬಂದು 4 ಡೋರ್ ಸ್ಪೀಕರ್, ಒಂದು ಸಿಸ್ಟಮ್, ಒಂದು ಕ್ಯಾಮ್ರಾ, 8,500 ರೂಪಾಯಿಗೆ ಹಾಕ್ಕೊಡ್ತೀನಿ ಸರ್.
ಏನು ಬ್ರ್ಯಾಂಡ್ ಸರ್ ಇದು?
ಸರ್ ಇದು ಬಂದು JXL system, ಪಂಚಾಡಿ ಸ್ಪೀಕರ್, ಇದು ನಮ್ದು ಓನ್ ಬ್ರ್ಯಾಂಡೇ, ಇದು ಹಾಕ್ಕೊಡ್ತೀನಿ ಬನ್ನಿ ಸರ್.
ಓಕೆ
ಈಗ ನೆಕ್ಸ್ಟ್ ಕೆಲವರು ಹೈಯರ್ ಎಂಡ್ ಅಂತ ಕೇಳ್ತಾರೆ.
ಓಕೆ
ರಾಕ್ಫೋರ್ಡ್ ಕಾಂಪೋನೆಂಟು, ರಾಕ್ಫೋರ್ಡ್ ಕೋಎಕ್ಸಲ್ಲು.
ಓಕೆ
ಇದು ಫಸ್ಟ್ ನೋಡ್ಕೊಳ್ಳಿ ಸರ್, ಇದು ಸಬ್ ಫರ್ ಯಾವ ಕ್ಲಾರಿಟಿಯಲ್ಲಿ ಇಲ್ಲಿ ಇರುತ್ತೆ, ಯಾವ ರೀತಿಯಲ್ಲಿ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ ಸರ್. ನೋಡಿ ಸರ್, ಡೈಮಂಡ್ ಕೋನ್ ಇದು, ಲಬ್ಬರ್ ಕೋನ್ ಬರೋದು, ಯಾವ ತರ ಕೋನಲ್ಲಿ ಬರುತ್ತೆ ತೋರಿಸ್ಕೊಡ್ತೀನಿ ನೋಡಿ ಸರ್.
ಓಕೆ. ಹ್ಞೂ ಹ್ಞೂ.
ಇದು ಬಂದು ಕಾಂಪೋನೆಂಟ್, ಇದು ಬಂದು ಕೋಎಕ್ಸಲ್ ಸರ್.
ಓಕೆ, ಏನು ಪ್ರೈಸ್ ಸರ್ ಇದು?
ಸರ್ ಇದು ಟೋಟಲ್ ಕಾಂಬೋ ಮಾಡಿದ್ದೀನಿ ಸರ್. ಇದಕ್ಕೂ ಒಂದು ಕಾಂಬೋ ಮಾಡಿದ್ದೀನಿ ಸರ್. ಒಂದು ಬ್ಲೋಪಂಕ್ ಸಿಸ್ಟಮ್ಮು, ಒಂದು ಕಾಂಪೋನೆಂಟ್ ರಾಕ್ಫೋರ್ಡು, ಒಂದು ಕೋಎಕ್ಸಲ್ಲು ಸರ್.
ಓಕೆ,
ಇದು 49,000 ಎಲ್ಲ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀನಿ sir.
Complete system blue ಪಂಕಲ್ಲಿ.
Complete system, front component, front coaxial, ಒಂದು ಬ್ಲೋಪಂಕ್ ಸಿಸ್ಟಮ್
ಓಕೆ ಸರ್, ನೆಕ್ಸ್ಟ್ ನೋಡೋದಾದರೆ?
ಸರ್. ಇನ್ಫಿನಿಟಿ ಇದು ಬಂದು ವೋಲ್ಟೆಕ್.
Okay
ವೋಲ್ಟೆಕ್ ಅಲ್ಲಿ ವಿತ್ 360 ಬೇಕಾ, 360ನೂ ಕೊಡ್ತೀನಿ. ಇದು ಹೊಸ ಟ್ರೆಂಡಿಂಗ್ ಸಿಸ್ಟಮ್ ಇದು.
okay
Diamond cut diamond system ಅಂತ ಹೇಳ್ತಾರೆ. 4K SIM slot, 4+64 ಬರೋದು ಇದು.
okay.
ಇದರಲ್ಲಿ ಎರಡು ರೀತಿ ಇರುತ್ತೆ ನಿಮಗೆ. ಹಾಟ್ಸ್ಪಾಟ್ ಆನ್ ಮಾಡಿಕೊಂಡು ಆನ್ ಮಾಡೋದು ಮಾಡ್ಬೋದು. ಸೆಕೆಂಡ್ ಇನ್ನೊಂದು ಬಂದು ಸಿಮ್ನಲ್ಲಿ ಹಾಕ್ಕೊಂಡು ಹಾಕ್ಬೇಕಾದ್ರೆ ಅದರಲ್ಲಿ ಆಗುತ್ತೆ ಸರ್. ಇದರಲ್ಲಿ ನಿಮಗೆ ವಿತ್ 360 ಬೇಕಾ 360ನೂ ಕೊಡ್ತೀನಿ, ವಿತೌಟ್ 360 ಬೇಕಾ ವಿತೌಟ್ 360ನೂ ಕೊಡ್ತೀನಿ. ಈ 360 system, camera, infinity component, infinity coaxial, ಇದು ಮೂರು ಬಂದು ನಿಮಗೆ 29,000 ಫಿಟ್ ಮಾಡಿಕೊಡ್ತೀನಿ sir.
Super sir. Okay so next ಏನು ಸರ್ ಇದು? ಡೈಮಂಡ್ 2K large ಕಿನಾಪ್ಸ್ ಅಂತ ಇದೆ.
ಸರ್ ಇದೂ ಹೊಸ ಟ್ರೆಂಡಿಂಗ್ ಸಿಸ್ಟಮ್ ಬಂದಿರೋದು.
ಓಕೆ
ಫೋರ್ಡೋ ಇದು ಬಂದು ಫ್ರಂಟು ಬ್ಯಾಕು ಎರಡು ಮಿರರಲ್ಲಿ ಕ್ಯಾಮ್ರಾ ಬರುತ್ತೆ ಸರ್ ಇದು.
ಓಕೆ.
ಇದಕ್ಕೆ ಹೇಳೋದು 360 ಅಂತ.
ಹ್ಞೂ ಹ್ಞೂ ಹ್ಞೂ.
ಇದು diamond cut system, camera, Sony component, Sony coaxial, 29,500 rupees installation ಮಾಡ್ಕೊಡ್ತೀನಿ sir.
Okay okay sir. Okay so next?
Next G Sonic diamond system, JBL component, JBL coaxial, club series, club 2 component, club 1 coaxial, 18 months replacement warranty, 10.1 diamond system ಇದು. ಇದರಲ್ಲಿ ನಿಮಗೆ 360 ಬರಲ್ಲ. ಇದರಲ್ಲಿ 360 ಬೇಕಾದ್ರೆ ಬೇರೆ ಸಿಸ್ಟಮ್ ಬರುತ್ತೆ. ಇದು ಬಂದು 21,700 rupees installation ಮಾಡ್ಕೊಡ್ತೀವಿ sir.
Okay sir, 360 ಅಂದರೆ ಏನು ಸರ್ ಅದು ಆ್ಯಕ್ಚುಲಿ?
ಸರ್ 360 ಅಂದರೆ ಒಂದು ವ್ಯೂಸ್ ಬರುತ್ತೆ ಸರ್ ಸಿಸ್ಟಮಲ್ಲಿ. ಈಗ ಕೆಲವ್ರು ಏನಾಗುತ್ತೆ ಅಂದರೆ ಗಾಡಿ ಓಡಿಸ್ತಾ ಇರ್ತಾರೆ, ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿಬಿಟ್ಟಿದ್ರೆ ಅದರಲ್ಲಿ ಒಂದು ಪೆನ್ ಡ್ರೈವ್ ಹಾಕ್ಕೊಂಡಿದ್ರೆ ರೆಕಾರ್ಡಿಂಗ್ ಇರುತ್ತೆ ಸರ್.
ಹ್ಞೂ ಹ್ಞೂ.
ಫ್ರಂಟ್ ಕ್ಯಾಮ್ರಾ ಒಂದು ಬರುತ್ತೆ, ಬ್ಯಾಕ್ ಕ್ಯಾಮ್ರಾ ಒಂದು ಬರುತ್ತೆ, ಆಮೇಲೆ ಎರಡು ಮಿರರ್ ಅಲ್ಲಿ ಕ್ಯಾಮ್ರಾ ಬರುತ್ತೆ, 3D views ಬರುತ್ತೆ ಸರ್ ಅದರಲ್ಲಿ.
ಓಕೆ.
ಅದಕ್ಕೇನಾಗುತ್ತೆ ಅಂದರೆ ಪೆನ್ ಡ್ರೈವ್ ಹಾಕಿದ್ರೆ ನಿಮಗೆ ರೆಕಾರ್ಡಿಂಗ್ ಇರುತ್ತೆ. ರೆಕಾರ್ಡಿಂಗ್ ನೀವು ಆರಾಮಾಗಿ ಯಾರ್ದು ತಪ್ಪಿದೆ ಅಂತ ಅದು ನೋಡ್ಬೋದು ನೀವು. ಇದೊಂದಿದೆ. ಈಗ ನೆಕ್ಸ್ಟು Pioneer component, Pioneer coaxial 2K diamond system with 360. ಇದು ಪೈನಿಯರ್ ಟಾಪ್ ಸೀರೀಸ್ ಕಾಂಪೊನೆಂಟು, ಇದು ಪೈನಿಯರ್ ಕೋಎಕ್ಸಲ್. ನಿಮ್ಮ video ನೋಡ್ಕೊಂಡು ಬಂದರೆ ಇನ್ನೂ ಒಂದು 5% ಡಿಸ್ಕೌಂಟಲ್ಲಿ ಮಾಡ್ಕೊಡ್ತೀನಿ sir.
Super super sir. Sir next.
ಇದು ಒಂದು Infinity component, Infinity system, Infinity reference component, reference coaxial 27,000 ಹಾಕ್ಕೊಡ್ತೀನಿ sir.
Super sir.
ಇದು ನಿಮ್ಮ ವಿಡಿಯೋ ನೋಡ್ಕೊಂಡು ಬಂದರೆ 5% ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಓಕೆ
ಆಮೇಲೆ ಕೆಲವ್ರ ಗಾಡಿಯಲ್ಲಿ ಬೇಸ್ ಬೇಕು ಅಂತ ಎಷ್ಟು ಹೇಳ್ತಾ ಇರ್ತಾರೆ. ಬೇಸು ಈ ಒಂದು ಹಿಂದ್ಗಡೆ ಪ್ಲೇಸ್ ಇರಲ್ಲ ಡಿಕ್ಕಿಯಲ್ಲಿ. ಇದು ಬಂದು ಪೈನಿಯರ್ದು ಅಂಡರ್ ಬೇಸ್ ಸಬೂಫರ್, ಸೀಟ್ ಕೆಳಗಡೆ ಕೂರಿಸ್ಕೊಳ್ಳೋಕ್ಕೆ. ಇದು ಬಂದು ನಿಮಗೆ 160 RMS, 1300 watts. ಇದು ಇನ್ಬಿಲ್ಟ್ ಆ್ಯಂಪ್ ಇರುತ್ತೆ ಸರ್. 14,500 rupees installation ಮಾಡ್ಕೊಡ್ತೀನಿ ಸರ್. ಇದು ಕೆಲವರು ಮಾರ್ಕೆಟಲ್ಲಿ ಏನು ಮಾಡ್ತಾರೆ ಅಂದರೆ ಅದರ್ಸ್ ಬ್ರ್ಯಾಂಡ್ ಮಾಡ್ಕೊಂಡು, ಸರ್ ಇದು ಹಿಂಗೆ ಹಿಂಗೆ ಇದು ಒಳ್ಳೇದು ಬರುತ್ತೆ, ಹಿಂಗೆ ಬರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ನಾನು ವಿತ್ ಗ್ಯಾರಂಟಿ ಕಾರ್ಡ್ ಜೊತೆ ಪೈನಿಯರು ವಿತ್ 2 ಇಯರ್ಸ್, ಇದು 1 ಇಯರ್ ಗ್ಯಾರಂಟಿದು ವಿತ್ ಬಿಲ್, GST bill ಕೊಡ್ತೀನಿ ಇದಕ್ಕೆ. ಆ GST bill ಇದ್ರೇ ಬ್ರ್ಯಾಂಡೆಡ್ ಐಟಮ್ಗೆ ವಾರಂಟಿ ಕ್ಲೇಮ್ ಆಗೋದು. GST bill ಅಲ್ಲ ಅಂದರೆ ವಾರಂಟಿ ಕ್ಲೇಮ್ ಆಗಲ್ಲ. ಇದೊಂದು. ಈಗ ಕೆಲವರು ಗಾಡಿಯಲ್ಲಿ ಪ್ಲೇಸ್ ಇರುತ್ತೆ ಸರ್, ನನ್ಗೆ ಒಳ್ಳೆ ಧಮ್ ದುಮ್ ಬೇಕು ಅಂತ ಯೋಚನೆ ಮಾಡ್ತಾರೆ. ನನ್ನ ಹತ್ರ ಬಂದು ಪೈನಿಯರ್ ಸಬೂಫರ್ ಐತೆ, ರಾಕ್ಫಾರ್ಡ್ ಸಬೂಫರ್ ಐತೆ ನನ್ನ ಹತ್ರ. ಆಮೇಲೆ ಇದಕ್ಕೆ ತಕ್ಕನಕ್ಕೆ ಒಂದು 4 ಚಾನೆಲ್ ಆಂಪ್ ಇದೆ. ಬನ್ನಿ ನಮ್ಮ ಶಾಪಿಗೆ ವಿಸಿಟ್ ಮಾಡಿ, ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ ನಿಮ್ಗೆ. ಎಲ್ಲ ವಿತ್ ಇನ್ಸ್ಟಾಲೇಷನ್ ಮಾಡ್ಕೊಡೋದು, ವಿತೌಟ್ ಇನ್ಸ್ಟಾಲೇಷನ್ ಯಾವುದು ಇಲ್ಲ. ಇನ್ನೊಂದು ಏನಾಗುತ್ತೆ ಅಂದ್ರೆ ಕೆಲವರು ಐಟಮು ಅಮೆಜಾನ್ನಲ್ಲಿ ಆನ್ಲೈನಲ್ಲಿ ಎಲ್ಲ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿ ಏನು ಮಾಡ್ತಾರೆ, ಆಚೆ ಕಡೆ ಇನ್ಸ್ಟಾಲೇಷನ್ ಮಾಡಕ್ ಬರ್ತಾರೆ. ಅವ್ರಿಗೆ ಏನು ಮಾಡ್ತಾರೆ ಅಂದ್ರೆ ಆ ಅಮೆಜಾನ್ನಲ್ಲಿ ಏನು ಪ್ರೈಸ್ ಇದೆ ಅದು ಇಲ್ಲೇ ಅದೇ ಸೇಮ್ ಪ್ರೈಸಸ್ ಸಿಗೋದು. ಪ್ಲಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ವಾರಂಟಿ ಕ್ಲೇಮ್ ಆಗಲ್ಲ. ಇಲ್ಲಿ ಏನಾಗುತ್ತೆ ಅಂದ್ರೆ ಗ್ಯಾರಂಟಿ ಇರುತ್ತೆ.
ಓಕೆ
ನೀವು ಅಲ್ಲಿ ತಗೊಂಡು ಅಮೆಜಾನ್ನಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಕಾಯ್ದು ಆಮೇಲೆ ತಿರ್ಗಾ ನಿಮ್ಮ ಗಾಡಿಗೆ ಫ್ರೇಮ್ ಬೇಕು ಸರ್, ಸರ್ ಇದು ಸಾಕೆಟ್ ಇಲ್ಲ ಅದು ಸಾಕೆಟ್ ಇಲ್ಲ ಅಂತ ಸುಮ್ಮನೆ ಇದು ಮಾಡ್ತಾ ಇರ್ತಾರೆ. ಆ ಥರ ಏನಾನ ಪ್ರಾಡಕ್ಟ್ ತಗೊಂಡಿದ್ರೆ ಅದು ತೊಗೊಂಡು ಬನ್ನಿ, ಇದು ಅದೇನಿದೆ ನೋಡ್ಕೊಂಡು ನಾವು ಬೆಸ್ಟ್ ಪ್ರೈಸಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀನಿ
ಸರ್. ಏನು ಸರ್ ಇದು ಪೇಪರ್ಸು?
ಸರ್. ಇದು ಬಂದು ಕೂಲಿಂಗ್ ಪೇಪರ್ ಅಂತ ಹೇಳ್ತಾರೆ ಫ್ರಂಟ್ ಗ್ಲಾಸ್ಗೆ.
ಓಕೆ
ಇದರಲ್ಲಿ ನಿಮಗೆ ಫ್ರಂಟ್ ಗ್ಲಾಸ್ ಹಾಕಿದ್ರೆ ಏನು ಬೆನಿಫಿಟ್ ಅದು ಹೇಳ್ತೀನಿ, ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಅದು ನೋಡ್ಕೊಳ್ಳಿ.
ಓಕೆ.
ಈಗ ನೈಟಲ್ಲಿ ಸಿಂಗಲ್ ರೋಡಲ್ಲಿ ಡ್ರೈವ್ ಮಾಡ್ತಾ ಇರ್ತೀರಾ, ಆಪೋಸಿಟ್ ಬರೋ ಗಾಡಿಗೆ ಹೆವಿ ಹೆವಿ ಲೈಟ್ ಹಾಕೊಂಡು ಬರ್ತಾರೆ, ಅದು ಕಣ್ಣಿಗೆ ಬ್ಲರ್ ಆಗಿ ಹೊಡೆಯುತ್ತೆ.
ಹ್ಞೂ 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 ಓಕೆ
ಇದು ಹಾಕೊಂಡಿದ್ರೆ ಕೂಲಿಂಗ್ ಪೇಪರ್ ಹಾಕಿದ್ರೆ ಕಣ್ಣಿಗೆ ಬ್ಲರ್ ಆಗಿ ಹೊಡೆಯಲ್ಲ.
ಓಕೆ.
ಇನ್ನೊಂದು ಏನಾಗುತ್ತೆ ಅಂದ್ರೆ ಮಳೆ ಟೈಮಲ್ಲಿ ಗಾಡಿ ಓಡಿಸ್ತಾ ಇದ್ದೀರಾ, ಆ ಟೈಮ್ ಏನಾಗುತ್ತೆ ಅಂದ್ರೆ ಗ್ಲಾಸುಗೆ ಫಾಗ್ ಹಿಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ನಿಮಗೆ 70% ಗ್ಲಾಸ್ ಫಾಗ್ ಕಟ್ ಆಗ್ಬಿಡುತ್ತೆ ಇದು.
ಓಕೆ
ಆಮೇಲೆ ಇನ್ನೊಂದು 100% ವಿಸಿಬಿಲಿಟಿ ಇರುತ್ತೆ ಇದು.
ಓಕೆ
190 ಇದು 70% ಕೂಲಿಂಗ್ ಇರುತ್ತೆ.
ಓಕೆ.
ಆದ್ಮೇಲೆ ನೆಕ್ಸ್ಟ್ ಡ್ಯಾಶ್ ಬೋರ್ಡ್ ಮುಂದ್ಗಡೆ ಯಾವ್ದು ಹೀಟ್ ಆಗೋದು, ಪೈಂಟ್ ಶೇಡ್ ಆಗೋದು ಆ ಥರ ಇರಲ್ಲ.
ಎಲ್ಲ ಕಾರ್ಗೆ ಹಾಕ್ಬೋದಾ?
ಎಲ್ಲ ಕಾರ್ಗೆ ಆಗ್ಬೋದು ಸರ್. ಇದು ಒಂದು. ಆಮೇಲೆ ಇದು ಬಂದು ಸೈಡಿಗೆ ಕೂಲಿಂಗ್ ಪೇಪರು ಗಾರವಾರ ಇಂಟರ್ನ್ಯಾಷನಲ್ದು.
ಓಕೆ
ಇದು ಬಂದು ಚಿಕ್ಕ ಗಾಡಿಗೆ 4500 ರುಪೀಸ್ ಆಗುತ್ತೆ ಸರ್.
okay
ದೊಡ್ಡ ಗಾಡಿಗಾದ್ರೆ 5500 ರುಪೀಸ್ ಆಗುತ್ತೆ ಸರ್. ಇದು ಒಂದು ಕಾಂಬೋ.
ಓಕೆ
ಈಗ ಇನ್ನೊಂದು ಹೈಯರ್ ಎಂಡ್ ಕಾಂಬೋ ಒಂದೈತೆ.
okay
ಇದನ್ನು ಸೇಮ್ ಈಗ ಡೆಮೋ ಕೊಟ್ಟಿದ್ದೀನಲ್ಲ, ಇದರಲ್ಲಿ ಇದು ಹೈಯರ್ ಎಂಡ್, ಇದು ಹೈಸ್ಕೂಲ್ ಅಂತೂ ಫ್ರಂಟ್ ವಿಂಡ್ಶೀಲ್ಡು ಇದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತೆ ಆಮೇಲೆ ಈ ಸೈಡ್ ಕೂಲಿಂಗ್ ಪೇಪರು, ಇದೆರಡು ಸೇರಿ ನಿಮಗೆ ಚಿಕ್ಕ ಗಾಡಿಗೆ 7000 ರುಪೀಸ್ ಆಗುತ್ತೆ, ದೊಡ್ಡ ಗಾಡಿಗೆ 9500 ರುಪೀಸ್ ಆಗುತ್ತೆ.
ಓಕೆ ಓಕೆ.
ಬನ್ನಿ ನಮ್ಮ ಶಾಪ್ಗೆ, ಏನಿದೆ ಕ್ಲಿಯರಾಗಿ ಕೆಲಸ ಮಾಡ್ಕೊಡ್ತೀವಿ. ಬನ್ನಿ ಶಾಪಿಗೆ ವಿಸಿಟ್ ಮಾಡಿ, ಕೊಟೇಶನ್ ಕೊಡ್ತೀವಿ, ಐಟಮ್ ಡೆಮೋ ಕೊಡ್ತೀವಿ. ನೀವು ಸರ್ಟಿಫೈ ಆದ್ರೆ ಹಾಕ್ಸ್ಬೋದು, ಇಲ್ಲ ಫೋರ್ಸ್ ಏನಿಲ್ಲ. ನಮ್ಮ ಕೆಲವರು ಏನು ಮಾಡ್ತಾರೆ ಅಂದ್ರೆ ಅಂಗಡಿಗೆ ಬಂದಾದ್ಮೇಲೆ ಇಲ್ಲ ಸರ್ ನೀವು ನೋಡಿದೀವಿ, ಡೆಮೋ ಕೊಟ್ಟಿದ್ವಿ, ನೀವು ಹಾಕ್ಸ್ಲೇಬೇಕು ಅಂತ ಇದು ಮಾಡ್ತಾರೆ. ನಮ್ಮಲ್ಲಿ ಆ ಥರ ಇಲ್ಲ. ನೀವು ಬನ್ನಿ ಶಾಪಿಗೆ ಮೀಟ್ ಮಾಡಿ, ತೋರಿಸ್ತೀವಿ, ಡೆಮೋ ಕೊಡ್ತೀವಿ. ನೀವು ಸರ್ಟಿಫೈ ಆದ್ರೆ ಹಾಕ್ಸಿ, ಇಲ್ಲ ಅಂದ್ರೆ ನಿಮ್ಮ ಚಾಯ್ಸ್ ಸರ್. ಈಗ ಹೊಸ ಥಾರ್ದು ಇನ್ನೊಂದು ಟ್ರೆಂಡಿಂಗ್ ಐಟಮ್ ಬಂದಿದೆ, ಸ್ಪಾಯ್ಲರ್ ಲೈಟ್ ಮತ್ತೆ ಬ್ರೇಕ್ ಲೈಟು. ಕೆಲವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬ್ಯಾಕ್ ಅಲ್ಲಿ ಟೈಲಾಂಪ್ ಹಾಕ್ತಾ ಇದ್ದಾರೆ, ಟಾಪ್ ಲೈಟು. ಅದು ಬಂದು ಪರ್ಟಿಕ್ಯುಲರ್ ಥಾರ್ದು ಇರಲ್ಲ, ಜಿಮಿ ಗಾಡಿದು ಹಾಕ್ತಾ ಇದ್ದಾರೆ. ಇದು ಬಂದು ಥಾರ್ದು ಪರ್ಟಿಕ್ಯುಲರ್ ಸ್ಪಾಯ್ಲರ್ ಲೈಟ್ ಇದು. ಸೈಡ್ ಇಂಡಿಕೇಟರ್ಸು, ಬ್ರೇಕ್ ಲೈಟು, ಆಮೇಲೆ ಸೆಂಟ್ರಲ್ಲಿ ಬ್ರೇಕ್ ಲೈಟು, ಇದು ಒಂದು. ನೆಕ್ಸ್ಟ್ ನನ್ನ ಹತ್ರ ಇನ್ನೊಂದು ಥಾರ್ದು ಹೊಸ ಮಾಡಲ್ ಬಂಪರ್ ಒಂದು ಬಂದಿದೆ. ಅದರಲ್ಲಿ ನಿಮಗೆ ಕಲರ್ಸ್ 4 ಕಲರ್ ಬರುತ್ತೆ. ಇದು ರೆಡ್ ಸ್ಲಾಟ್ ಇದೆಯಲ್ಲ, ಅದು black, red, white, yellow, silver, 4 slot ಬರುತ್ತೆ ಬಂಪರು. ಅದೂ ಐತೆ ನನ್ನ ಹತ್ರ, ಬನ್ನಿ. ಇನ್ನೊಂದು ಮ್ಯಾಟ್, ಇದು ಬಂದು 70 ಮ್ಯಾಟು. ಇದು ಬಂದು ಗ್ರಾಸ್ ಮ್ಯಾಟು, ಇದು ಬಂದು ಲೈಫ್ ಟೈಮ್ ಮ್ಯಾಟು. ನೀವು ಬೇಜಾರಾಗಿ ತೆಗಿಬೇಕು ಮ್ಯಾಟ್ ಇದು. ನೀವು ಬೇಜಾರಾಗಿ ಯೂಸ್ ಮಾಡಿ ಯೂಸ್ ಮಾಡಿ ಬೇಜಾರಾಗಿ ತೆಗ್ಬಿಟ್ಟು ಸರ್ ನನ್ಗೆ ಬೇಡ ಮ್ಯಾಟ್ ಕೊಡಿ ಅಂತ 10 ಇಯರ್ಸ್ ಯೂಸ್ ಮಾಡಿದ್ರೂ ಮ್ಯಾಟಿಗೆ ಏನಾಗಲ್ಲ ಇದು. ನೋಡ್ಕೊಳ್ಳಿ, ಒಂದು ಲಾರಿ ಹಚ್ಕೊಳ್ಳಿ, ಏನಾನ ಹಾಕ್ಕೊಂಡು ನೋಡ್ಕೊಳ್ಳಿ, ನೀವೇ ಏನಾನ ಮಾಡ್ಕೊಳ್ಳಿ ಸರ್.
ಏನು ಪ್ರೈಸ್ ಸರ್ ಇದು?
ಇದು ಬಂದು 4500 ರುಪೀಸ್ ಸರ್ ಚಿಕ್ಕ ಗಾಡಿಗೆ.
ಓಕೆ, ಫುಲ್ ಸೆಟ್ ಬಂದ್ಬಿಡುತ್ತೆ.
ಫುಲ್ ಸೆಟ್ ಬರುತ್ತೆ ಸರ್.
ಓಕೆ
ಇದು ನೋಡಿ sir,
sir, 7D mat.
7D mat 4000 rupees sir ಚಿಕ್ಕ ಗಾಡಿಗೆ.
Okay ಓಕೆ. ಸೊ ಇವಾಗ ಏನು?
ಇದು ಗ್ರಾಸ್ ಇನ್ನೊಂದು, ಇದನ್ನು ಇಂಪಾರ್ಟೆಂಟ್ ಮ್ಯಾಟ್ ಇದು.
ಹ್ಞೂ ಹ್ಞೂ
ಕೆಲವರು ಮಾರ್ಕೆಟಲ್ಲಿ ಏನಾಗ್ತಾ ಇದೆ ಅಂದ್ರೆ 6 mm ಮ್ಯಾಟ್ ಕೊಟ್ಬಿಟ್ಟು ಕಸ್ಟಮರ್ 1 to double rate ತಗೊಳ್ತಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ
ಇದು ಬಂದು 18 mm mat, 1800 rupees ಹಾಕ್ಕೊಡ್ತೀನಿ sir.
okay.
5 piece ಹಿಂದ್ಗಡೆ ಡಿಕ್ಕಿ, ಇದು ಹಿಂದ್ಗಡೆ ಸೆಂಟ್ರಲ್ಲಿ ಫ್ರಂಟ್ 2 ಪೀಸು 1800 ರೂಪಾಯಿಗೆ ಹಾಕ್ಕೊಡ್ತೀನಿ ಸರ್.
1800 ರೂಪಾಯಿ ಮಾತ್ರ. ಓಕೆ
ಇನ್ನು ಇದು ಗಾಡಿ ಫುಲ್ ಫ್ಲೋರ್ ಮ್ಯಾಟು ಐತೆ ಸರ್ ನಮ್ಮಲ್ಲಿ.
ಓಕೆ
ಇದು ಬಂದು ಫುಲ್ ಫ್ಲೋರ್ ಮ್ಯಾಟು 5 ಸೀಟರ್ ಗಾಡಿಗೆ.
ಓಕೆ
ಇದರಲ್ಲಿ ನಿಮಗೆ ಗಮ್ ಹಾಕಿ ಒಲಿಯೋದು, ಗಮ್ ಹಾಕೋದು, ಗಿಮ್ ಹಾಕೋದು ಏನು ಇರಲ್ಲ ಸರ್.
ಓಕೆ.
ಡೈರೆಕ್ಟ್ ತಂದ್ರ ಗಾಡಿ ಕ್ಲೀನ್ ಮಾಡಿದ್ರ ಕ್ಲೀನ್ ಮಾಡ್ಕೊಂಡು ಹಿಂಗ್ ಚಾಪೆ ಹಾಸೋ ಥರ ಹಾಸಿ ಬಿಟ್ಬಿಡ್ಬೇಕಾಗಿರೋ ಸರ್.
ಹ್ಞೂ ಹ್ಞೂ ಓಕೆ,
1800 ರೂಪಾಯಿ ಸರ್ ಚಿಕ್ಕ ಗಾಡಿಗೆ
ಸೂಪರ್ ಸರ್. ಈ ಸರ್ ಏನು ಕ್ವಾಲಿಟಿಲಿ ಬರುತ್ತೆ ಇದು ಮಟೀರಿಯಲ್?
ಸರ್. ಇದು ಲೆದರ್ ವೆನೈಲ್ ಲೆದರ್ ಇದು ಸರ್.
ಹ್ಞೂ ಹ್ಞೂ ಹ್ಞೂ
ಲೆದರ್ ವೆನೈಲ್ ಅಲ್ಲಿ ಮಾಡ್ಕೊಡ್ತೀವಿ ಸರ್ ಇದು. ಇದಕ್ಕೂ 2 ಇಯರ್ಸ್ ಗ್ಯಾರಂಟಿ ಇರುತ್ತೆ ಸರ್ ಮ್ಯಾಟಿಗೆ.
ಓಕೆ. ಇದರಲ್ಲಿ ಕಲರ್ ಇರುತ್ತಾ?
ಬಹಳ ಕಲರ್ ಇದೆ ಸರ್, 4 ಕಲರ್ ಬರುತ್ತೆ, beige, black, coffee brown, grey.
ಹ್ಞೂ ಹ್ಞೂ Okay.
ಅದರಲ್ಲಿ ಡಿಸೈನು ಬೇಡ ಭಾಳ ಭಾಳ ಐತೆ.
ಸರಿ ಸರ್, ತುಂಬಾ ಜನ ಹುಡುಗರು ಡ್ಯಾಂಪಿಂಗ್ ಮತ್ತೆ ಸಬ್ ಊಫರ್ ಬೇಕು ಅಂತ ಕೇಳ್ತಾ ಇರ್ತಾರೆ. ಏನಿದೆ ಕಾನ್ಸೆಪ್ಟ್ ಆಕ್ಚುಲಿ?
ಸರ್, ಡ್ಯಾಂಪಿಂಗು ಮತ್ತು ಸಬೂಫರ್ ಬೇಕಂತ ಹೇಳಿದ್ರೆ ಏನಂದ್ರೆ ಒಂದು ಈಗ ಒಂದು ಟ್ರಿಪ್ ಹೋಯ್ತಾ ಇರ್ತೀವಿ, ನಾರ್ಮಲ್ ಸಿಸ್ಟಮಲ್ಲಿ ಕೇಳೋಕ್ಕೆ ಟೇಸ್ಟ್ ಇರಲ್ಲ.
ಹ್ಮ್ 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 ಹ್ಮ್
ಈ ಸಬೂಫರ್ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಹ್ಯಾಪಿಯಾಗಿ ಆರಾಮಾಗಿ ಜರ್ನಿ ಮಾಡ್ಬೋದು. ಸೂಪರ್ ಟೇಸ್ಟ್, ಕ್ವಾಲಿಟಿ ಸೌಂಡ್ ಇರುತ್ತೆ.
ಥಿಯೇಟರ್ ಎಫೆಕ್ಟ್ ಇರುತ್ತೆ.
ಥಿಯೇಟರ್ ಎಫೆಕ್ಟ್, ಸರೌಂಡ್ ಎಫೆಕ್ಟ್ ತರ ಇರುತ್ತೆ, ಥಿಯೇಟರ್ ತರ.
ಹ್ಮ್ ಹ್ಮ್
ಇದು ಬಂದು ನೋಡಿ ಸಬೂಫರ್, ಇದು ಪೈನಿಯರ್ದು 1300 ವಾಟ್ಸು.
ಓಕೆ
ಇದು ಬಾಕ್ಸ್ ಸ್ಟೆಪ್.
ಓಕೆ
ಕೆಲವರು ಇನ್ನ ಹ್ಯಾಪಿಯಾಗಿ ಇನ್ನ ಹೈಯರ್ ಎಂಡ್ ಕೇಳ್ತಾರೆ.
ಹ್ಮ್ ಹ್ಮ್ ಓಕೆ ಸರ್, ಎಲ್ಲಿ ಎಲ್ಲಿ ಇದು ಫಿಟ್ಟಿಂಗ್ ಮಾಡೋದು?
ಇದು ಬಂದು ಸಿಲಿಂಡರು. ಇದರಲ್ಲಿ ಇನ್ನ ಜಾಸ್ತಿ ಎಫೆಕ್ಟ್ ಬರುತ್ತೆ ಸಿಲಿಂಡರ್ ಅಲ್ಲಿ. ಸರ್, ಹಿಂದ್ಗಡೆ ಡಿಕ್ಕಿಯಲ್ಲಿ ಫಿಟ್ ಮಾಡ್ತೀವಿ ಸರ್ ಇದು.
ಓಕೆ
ಇದೂನು ವಿತ್ ಗ್ಯಾರಂಟಿ, ಪೈನಿಯರ್ ಬ್ರ್ಯಾಂಡ್. ಇದನ್ನು with bill, with GST guarantee card ಜೊತೆಯಲ್ಲೇ ಬರೋದು.
ಓಕೆ
ಇನ್ನೊಂದು ಡ್ಯಾಂಪಿಂಗ್ ಅಂತ ಹೇಳಿದ್ರಲ್ಲ ಸರ್ ನೀವು, ನೋಡಿ ಸರ್, ಡ್ಯಾಂಪಿಂಗ್ ಹೇಳೋದು ಇದು.
ಓಕೆ ಓಕೆ, ಇದೇನು ಸರ್ ಪೇಪರ್ ಟೈಪ್ ಇದೆಯಲ್ಲ, ಹೇಗೆ ಇದು?
ಹೌದು ಸರ್, ಪೇಪರ್ ಟೇಪ್ ಅಂದ್ರೆ ಈಗ ಗಾಡಿ ಓಡಿಸ್ತೀರಾ, ಗಾಡಿ ಓಡಿಸೋ ಟೈಮು ರಾಟ್ಲಿಂಗ್ ಸೌಂಡ್ ಬರ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಸ್ಪ್ರಿಂಗ್ ಅಲ್ಲಿ, ಸ್ಪೀಕರ್ ಅಲ್ಲಿ ಏನಾಗುತ್ತೆ ಅಂದ್ರೆ ಏನ ಡೈರೆಕ್ಟ್ ಮೆಟಲ್ ಮಾಡಿದ್ರೆ ಕ್ಲಾರಿಟಿ ಇರಲ್ಲ.
ಹ್ಮ್ ಹ್ಮ್ ಹಾಂ ಸರ್.
ಅದಕ್ಕೆ ಇದು ಡ್ಯಾಂಪಿಂಗ್ ಕವರ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ 4 ಡೋರು ಒಂದು ಡಿಕ್ಕಿ, 10 ಶೀಟ್ ಬರುತ್ತೆ ಒಂದು ಬಾಕ್ಸಲ್ಲಿ.
ಓಕೆ ಓಕೆ
ಇದೆಲ್ಲ ಟೋಟಲ್ ಮಾಡಿ ನಿಮಗೆ 6,500 ರೂಪಾಯಿಗೆ 5 ಚಿಕ್ಕ ಗಾಡಿಗೆ ಮಾಡ್ಕೊಡ್ತೀನಿ. ಇದು 4 ಡೋರ್ಗೂ 10 ಒಂದು ಬಾಕ್ಸಲ್ಲಿ 10 ಪೀಸ್ ಬರುತ್ತೆ.
ಓಕೆ ಸರ್ ಓಕೆ. ಹ್ಞೂ
ಆ 10 ಪೀಸ್ ಏನಿದೆ ಟೋಟಲ್ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ.
ಓಕೆ
ಕೆಲವ್ರು ನಮ್ಮ ಮಾರ್ಕೆಟಲ್ಲಿ ಏನು ಮಾಡ್ತಾರೆ ಸರ್, 7 ಪೀಸ್ ಬರುತ್ತೆ, 8 ಪೀಸ್ ಬರುತ್ತೆ, 4 ಡೋರ್ಗೆ 2 2 ಇರುತ್ತೆ ಸರ್, 8 ಪೀಸು 2 ಶೀಟ್ ಮಿಕ್ಸ್ಕೊಳ್ತಾರೆ, ಅದರಲ್ಲಿ ಪ್ರೈಸ್ ಕಮ್ಮಿ ಕೊಟ್ಟಿರ್ತಾರೆ.
ಹ್ಞೂ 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 ಓಕೆ ಓಕೆ
ಇದು ಟೋಟಲ್ 10 ಪೀಸ್ ಬರುತ್ತೆ. 10 ಪೀಸ್ಗೆ ಏನಿದೆ ಅದು ಟೋಟಲ್ ಇನ್ಸ್ಟಾಲೇಷನ್ ಮಾಡ್ತೀವಿ ಸರ್.
ಸೂಪರ್.
ಬನ್ನಿ ಸರ್ ನಮ್ಮ ಶಾಪಿಗೆ, ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಎಲ್ಲ ವರ್ಕ್ ಮಾಡ್ಕೊಡೋಣ ಸರ್.
ಸರಿ ಸರ್, ಎಷ್ಟೊಂದು ಗಾಡಿಗಳು ಬಂದಿದೆಯಲ್ಲ?
ಸರ್ ಇದೆಲ್ಲ ಆಕ್ಸೆಸರೀಸ್ ಗಾಡಿ, ಆಕ್ಸೆಸರೀಸ್ ಮಾಡೋಕ್ಕೆ ಸರ್ ಬಂದಿರೋದು ಗಾಡಿಗಳು ಇದು.
ಓಕೆ
ಈ ಸ್ವಿಫ್ಟ್ ಡಿಸೈರ್ಗೆ 4 ಡೋರ್ ಸೆಂಟ್ರಲ್ ಲಾಕ್ ಮಾಡಿದ್ದೀನಿ, ಒಂದು ಮ್ಯೂಸಿಕ್ ಸಿಸ್ಟಮ್ 4 ಡೋರ್ ಸ್ಪೀಕರ್ ಹಾಕಿದ್ದೀನಿ ಸರ್. ನೋಡಿ ಸರ್, ಅದು ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ ಸರ್. ಇದು ನೋಡಿ ಸರ್, ಇನ್ಫೋಟೆಕ್ಷನ್ ಆಂಡ್ರಾಯ್ಡ್ ಸಿಸ್ಟಮ್, 4 ಡೋರ್ ಸ್ಪೀಕರ್ ಇನ್ಸ್ಟಾಲೇಷನ್ ಮಾಡಿದ್ದೀನಿ.
ಓಕೆ
ಒಂದು ರಿಮೋಟ್ ಲಾಕ್ ಮಾಡಿದೀವಿ ಸರ್ ಈ ಗಾಡಿಗೆ. ಇದೊಂದು 3 years guarantee.
Okay
ಏನಾನ ಪ್ರಾಬ್ಲಮ್ ಆದರೆ ನೀವು ಇಲ್ಲಿ ಬರೋದು ಬೇಕಾಗಿಲ್ಲ, ಕಂಪನಿ ಮನೆ ಹತ್ರ, ಕಂಪನಿಯವರು ನಮ್ಮ ಮನೆ ಹತ್ರ ಬಂದು ಸರ್ವಿಸ್ ಕೊಡ್ತಾರೆ.
ಓಕೆ
ಇದು ನೋಡಿ, ಇದು ಫಾರ್ಚುನರ್ ಗಾಡಿಗೆ ಇವಾಗ ತನಕ ಯಾರು ಹಾಕಿಲ್ಲ ಡೈಮಂಡ್ ಮಾಡಲ್ ಸಿಸ್ಟಮ್ಮು. ನಾನು ಹಾಕ್ತಾ ಇದ್ದೀನಿ, ಬನ್ನಿ ಸರ್ ತೋರಿಸ್ಕೊಡ್ತೀನಿ. ನೋಡಿ ಸರ್, ಡೈಮಂಡ್ ಮಾಡಲ್ ಸಿಸ್ಟಮ್ ಹಾಕ್ತಾ ಇದ್ದೀನಿ ಈ ಗಾಡಿಗೆ, ಡೈಮಂಡ್ ಕಟ್ಟು.
ಓಕೆ
ಆದ್ಮೇಲೆ ಆಡಿಸನ್ ಕಾಂಪೋನೆಂಟ್ ಹಾಕ್ತಾ ಇದ್ದೀನಿ ಸರ್, ಆಡಿಸನ್ ಕೋಎಕ್ಸಲ್ ಹಾಕ್ತಾ ಇದ್ದೀನಿ ಸರ್ ಈ ಗಾಡಿಗೆ. ಆಮೇಲೆ ಡ್ಯಾಂಪಿಂಗ್ ಮಾಡ್ತಾ ಇದ್ದೀನಿ ಸರ್ ಫಾರ್ಚುನರ್ಗೆ.
ಓಕೆ
ಇನ್ನ ವರ್ಕ್ ಸ್ಟಾರ್ಟ್ ಆಗಿಲ್ಲ, ಈಗ ವರ್ಕ್ ಸ್ಟಾರ್ಟ್ ಆಗುತ್ತೆ ಸರ್.
okay
already ಒಂದು ಡೈಮಂಡ್ ಸಿಸ್ಟಮ್ ವ್ಯಾಗನರ್ ಇನ್ಸ್ಟಾಲೇಷನ್ ಮಾಡಿದ್ದೀನಿ ಸರ್. ನೋಡಿ ಸರ್ ಇಲ್ಲಿ ನೋಡಿ ಸರ್, ಡೈಮಂಡ್ ಸಿಸ್ಟಮ್ ಇನ್ಸ್ಟಾಲೇಷನ್ ಆಗಿರೋದು 10.1 inches, 4+64 ಇದು.
ಓಕೆ.
ಮಾರ್ಕೆಟಲ್ಲೆಲ್ಲ ಫ್ಲಾಶ್ ಮಾಡಿ 2+32 ಅದೆಲ್ಲ ಮಾಡ್ತಾರೆ, ಹಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಒರಿಜಿನಲ್ 4+64 ಇದು.
ಓಕೆ.
ವ್ಯಾಗನರ್ ಇನ್ಸ್ಟಾಲೇಷನ್ ಮಾಡಿರೋದು.
ಹ್ಞೂ ಹ್ಞೂ
ನಮ್ ಭಾಳ ಹಳೆ ಕಸ್ಟಮರು, ಹಳೆ ಕಸ್ಟಮರ್ ಹುಡ್ಕೊಂಡು ಬಂದಿರೋದು ಇವರು.
ಹ್ಞೂ ಹ್ಞೂ ಓಕೆ.
ಬನ್ನಿ ಸರ್, ಇನ್ನೊಂದು ಗಾಡಿನೂ ವರ್ಕ್ ಮಾಡ್ತಾ ಇದ್ದೀನಿ. XUV 3O, XUV 3Oಗೆ seat cover ಇನ್ನೂ ವರ್ಕ್ ಸ್ಟಾರ್ಟ್ ಆಗಿಲ್ಲ, ವರ್ಕ್ ಸ್ಟಾರ್ಟ್ ಆಗುತ್ತೆ.
okay. Okay sir.
Seat cover, floor mat, sun control cooling paper.
Okay.
ಈಗ ನಿಮಗೆ ಗಾರವಾರ ತೋರಿಸ್ಕೊಟ್ಟಿದ್ದೀನ, ಅದೇ ಪ್ಯಾಕೇಜ್ ಆಗ್ತಾ ಇರೋದು.
ಓಕೆ.
ಸನ್ ಕಂಟ್ರೋಲರು ಮಾಡಿದ್ವಿ ಸರ್ ಈ ಗಾಡಿಗೆ.
ಹ್ಞೂ ಹ್ಞೂ ಹ್ಞೂ
ನಿಮ್ದನ್ನ ಈ ಥರ ಯಾವ್ದನ ಒಳ್ಳೆ ಗಾಡಿ ಇದ್ರೆ, ನಿಮ್ದು ಈ ಥರ ಯಾವ್ದನ ಗಾಡಿ ಇದ್ರೆ ತಗೊಂಡ್ ಬನ್ನಿ, ಏನಿದೆ ಬೆಸ್ಟ್ ಪ್ರೈಸಲ್ಲಿ ವರ್ಕ್ ಮಾಡ್ಕೊಡ್ತೀನಿ. ಬನ್ನಿ, ನಮ್ಮ ಶಾಪಲ್ಲಿ ವರ್ಕು ಸೂಪರ್ ಆಗಿ ಮಾಡ್ಕೊಡೋಣ ಬನ್ನಿ ಸರ್. ಟೈರು ಒಂದೇ ಶಾಪೆ ನಮ್ಮ ಹತ್ರ. ಟೂ ವೀಲರ್ ಹಿಡಿದು ಫೋರ್ ವೀಲರ್, ತ್ರೀ ವೀಲರ್ ಎಲ್ಲ ಗಾಡಿದು ಟೈರು ಸಿಗುತ್ತೆ. ಬನ್ನಿ ಸರ್, ಟೈರ್ಗೂ ನೋಡಿ ಬಂದು ವಿಸಿಟ್ ಮಾಡಿ. ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ವಿತ್ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ ಸರ್ ಟೈರು ನಾವು. ಎಲ್ಲ ಸ್ಟಾಕ್ ನೋಡಿ. ಆಮೇಲೆ ಮ್ಯಾಗ್ವೀಲು ಐತೆ ಸರ್ ನಮ್ಮಲ್ಲಿ. ನೋಡಿ ಸರ್, ನಿಮಗೆ ಮ್ಯಾಗ್ವೀಲು ಡಿಸೈನ್ಸ್ ಐತೆ. ಇಲ್ಲಿ ಸಣ್ಣ ಜಾಗ ಇಲ್ಲ ಅಂತ ಇಲ್ಲಿ ಸ್ಟಾಕ್ ಮಾಡಿಲ್ಲ, ಎಲ್ಲ ಗೋಡನಲ್ಲಿ ಸ್ಟಾಕ್ ಐತೆ ನಮ್ದು, ಅದನ್ನು ತೋರಿಸ್ತೀವಿ. ಬನ್ನಿ, ವಿಸಿಟ್ ಮಾಡಿ, ಬೆಸ್ಟ್ ಪ್ರೈಸಲ್ಲಿ ಟೈರು ಕೊಡ್ತೀವಿ.
ಸೈಯದ್ ಸರ್, ಏನು ಮಾಡಿಫೈ ಮಾಡ್ತಾ ಇದ್ದೀರಾ ಕಾರ್ಗೆ?
ನಮ್ಮ ಕಸ್ಟಮರ್ ಬಂದಿದ್ದಾರೆ. 6 ಮಂತ್ ಬ್ಯಾಕ್ ಗಾಡಿ ಕೆಲಸ ಮಾಡಿಕೊಟ್ಟಿದ್ದೆ ಇದು.
ಓಕೆ.
ಈ ಗಾಡಿಗೆ ಬಂದು full audio, front component, rear door, rear ಡಿಕ್ಕಿಯಲ್ಲಿ ಓಲ್ speaker, double amp, double subwoofer ಹಾಕಿದೆ. ಈಗ ಹೊಸ ಟ್ರೆಂಡಿಂಗ್ ಸಿಸ್ಟಮ್ ಬಂದಿದೆ ಅಂತ ಹೇಳಿದೆ. ಅವ್ರು ಬಂದಿದ್ದಾರೆ, ಹುಡ್ಕೊಂಡು ಬಂದ್ರು, ತಿರ್ಗಾ ಬಂದಿದ್ದಾರೆ ನಮ್ಮ ಶಾಪಿಗೆ. ಈ ಡೈಮೆ ಇದು ಓಲ್ಡ್ ಇರೋ ಸಿಸ್ಟಮ್ ಇದು.
ಓಕೆ.
ಇದು ಇಂಪೋರ್ಟೇಷನ್ ಸಿಸ್ಟಮ್ ಇರೋದು. ಇದು ಬಿಚ್ಬಿಟ್ಟು ಈ ಡೈಮಂಡ್ ಸಿಸ್ಟಮ್ ಹಾಕ್ತಾ ಇದ್ದೀನಿ ಸರ್.
ಓಕೆ.
ಡೈಮಂಡ್ ಸಿಸ್ಟಮ್ ಮತ್ತೆ 360 ಕ್ಯಾಮ್ರಾ ಹಾಕ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
360 ಕ್ಯಾಮ್ರಾ ಇಲ್ಲಿ ಕಾಣುತ್ತೆ ಸರ್. ಎರಡು ಮಿರರ್ ಅಲ್ಲಿ ಕೂರುತ್ತೆ.
ಓಕೆ.
ಇದು ಪೈನಿಯರ್ದು ಒರಿಜಿನಲ್ ಕಾಂಪೊನೆಂಟ್.
ಹ್ಞೂ
ಇದು ಒರಿಜಿನಲ್ ಪೈನಿಯರ್ ಕಾಂಪೊನೆಂಟ್ ಕೋಎಕ್ಸಲ್ ಅಂತ ಹೇಳ್ತೀವಲ್ಲ, ಇದು ಈ ರೀತಿ ಟುಟ್ರು ಬರುತ್ತೆ ಸರ್ ಇದರಲ್ಲಿ ಇದು.
ಓಕೆ.
ಮತ್ತೆ ಆಮೇಲೆ ಆಂಬಿಯನು ಇನ್ಸ್ಟಾಲೇಷನ್ ಮಾಡಿದ್ದೀನಿ sir.
Okay. LED light type ಬರುತ್ತಾ ಇಲ್ಲಿ?
ಆಂಬಿಯನು
ಹ್ಞೂ
ಈ ರೀತಿ ಆಂಬಿಯನು ಇನ್ಸ್ಟಾಲೇಷನ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಊಫರು ಹಾಕಿದೀವಿ. 6 ಮಂತ್ ಆಯ್ತು ಈ ಗಾಡಿ ಮಾಡ್ಕೊಂಡೋಗಿ. ಇದರಲ್ಲಿ ನೋಡಿ, ಸೀಟ್ ಕವರ್ ಫಿನಿಶಿಂಗು ಯಾವ ರೀತಿ ಇದೆ ತೋರಿಸಿ. ಇದು ನೋಡಿ ಸರ್, ಸೀಟ್ ಕವರು ನಮ್ದು ಓನ್ ಬ್ರ್ಯಾಂಡ್ ಇದು. ಓನ್ ಬ್ರ್ಯಾಂಡ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋ ಸೀಟ್ ಕವರ್ ಇದು.
ಸೂಪರ್ ಆಗಿದೆ ಸರ್. ಏನು ಪ್ರೈಸ್ ಸರ್ ಇದು?
ಸರ್, ಬನ್ನಿ, ಏನಿದೆ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಪ್ರೈಸು.
ಓಕೆ.
ನೋಡಿ ಸರ್, ಈ ಎಲ್ಲ ಟೋಟಲ್ ಗಾಡಿಗಳು ವರ್ಕ್ ನಡೀತಾ ಇರೋದು ಇದು. ಈಗ ಈ ಗಾಡಿಗೂ ವರ್ಕ್ ಸ್ಟಾರ್ಟ್ ಮಾಡಬೇಕಾಗಿರೋದು, ಕಸ್ಟಮರ್ ಗಾಡಿ ಇದು. ಎಲ್ಲ ಟೋಟಲ್ ಐಟಮ್ ಸೆಲೆಕ್ಟ್ ಮಾಡಿದ್ದಾರೆ. ಬಟ್ ಏನಂದ್ರೆ ಅವರು ಅವ್ರ ಅಣ್ಣ ಬರ್ಲಿ ಅಂತ ಕಾಯ್ತಾ ಇದ್ದಾರೆ. ಅವ್ರ ಅಣ್ಣ ಬಂದಾದ್ಮೇಲೆ ಟೋಟಲ್ ಇದಕ್ಕೂ ಈ ತರ ಸೇಮ್ ಈಗ ಈ ಹೋಂಡಾ ಸಿಟಿ ಹಾಕಿದೀವಲ್ಲ, ಇದನ್ನು ಗಾಡಿ ಅವ್ರದ್ದೇನೆ. ಒಂದ್ ವೀಕ್ ನಡೆಯುತ್ತೆ ಸರ್ ಈ ಗಾಡಿಯಲ್ಲಿ work. Damping, total seat cover, ಗಾಡಿ ರೀತಿನೇ ಚೇಂಜ್ ಮಾಡಿ ಬಿಡ್ತೀವಿ. ಒಂದು ಡಿಸೈರು, ಒಂದು ಫಾರ್ಚುನರು, ಒಂದು ವ್ಯಾಗನರು, ಒಂದು XUV 3o, ಎಲ್ಲ ಟೋಟಲ್ ವರ್ಕ್ ನಡೀತಾ ಇದೆ ಸರ್. ಇನ್ನೊಂದು ETS ಅಲ್ಲಿ ಬ್ಯಾಲೆನ್ಸ್ ಅಲ್ಲಿ ನಿಂತ್ಕೊಂಡಿದೆ ಸರ್. ETS balance ಈಗ ಕೆಲಸ ಸ್ಟಾರ್ಟ್ ಮಾಡಬೇಕಾಗಿರೋದು, ಅದನ್ನು ಮಾಡ್ತೀವಿ ಸರ್. ಪಾರ್ಕಿಂಗ್ ಏನು ತೊಂದರೆ ಇಲ್ಲ, ಆರಾಮಾಗಿ ಬಂದು ಪಾರ್ಕಿಂಗ್, ನಿಮ್ಮ ಪಾರ್ಕಿಂಗ್ ಐತೆ ನಮ್ಮ ಶಾಪಲ್ಲಿ. ಬನ್ನಿ ಸರ್ ನಮ್ಮ ಶಾಪಿಗೆ. ಸರ್ ನೋಡಿ, ನಮ್ಮ ಶಾಪ್ Location ಇನ್ನೊಂದು ಟೈಮ್ ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ. Bangalore Lalbagh Road, Subbaiah Circle, nearest old Jayalakshmi Bakery, ಅದ್ ಪಕ್ಕದಲ್ಲಿ ಇಲ್ಲಿ ಕಾಣ್ತಾ ಇದೆ ನೋಡಿ ಸರ್ ಶಾಪು. ಅಲ್ಲೇ ನಮ್ಮ ಶಾಪ್ ಇರೋದು. ನೋಡಿ, ವರ್ಕ್ ನಡೀತಾ ಇರೋದು, ನಾಲ್ಕು ಗಾಡಿನೂ ವರ್ಕ್ ನಡೀತಾ ಇದೆ.